ನಮಸ್ಕಾರ. ಆರ್ಯಭಟ ಭಾರತದ ಹೆಮ್ಮೆ ಮತ್ತು ವಿಷಾದ, ಇದು ಇಂದಿನ ನಮ್ಮ ವಿಷಯ. ಆರ್ಯಭಟ ಭಾರತೀಯ ಹೆಮ್ಮೆ ಮತ್ತು ವಿಷಾದ ಎರಡಕ್ಕೂ ಹೇಗೆ ಕಾರಣನಾಗ್ತಾನೆ ಅನ್ನೋದನ್ನು ನಾವೀಗ ತಿಳ್ಕೊಳ್ಳೋಣ. ಆರ್ಯಭಟ ಪ್ರಾಚೀನ ಭಾರತೀಯರ ನೈಜ ವೈಜ್ಞಾನಿಕ ಖಗೋಳೀಯ ಚಿಂತನೆಗಳ ಪ್ರತಿನಿಧಿ ಅಂತ ನಾವು ಯಾವುದೇ ಸಂಶಯ ಇಲ್ಲದೆ ಹೇಳ್ಬೋದು. ಈಗಿನ ಬಿಹಾರದ ಕುಸುಮಾಪುರದಲ್ಲಿ ಆರ್ಯಭಟ ಹುಟ್ಟಿ ಅಲ್ಲಿಯೇ ಜೀವನವನ್ನು ಸಾಗಿಸಿರ್ಬೋದು ಅಂತ ಚರಿತ್ರೆಕಾರರು ನಂಬಿದ್ದಾರೆ. ಆರ್ಯಭಟ ಗುಪ್ತರ ಆಳ್ವಿಕೆ ಕಾಲದಲ್ಲಿ ಅಂದರೆ ಸಾಮಾನ್ಯ ಶಕೆ ನಾನ್ನೂರ ಎಪ್ಪತ್ತಾರರಲ್ಲಿ ಹುಟ್ಟಿ ಎಪ್ಪತ್ತೈದು ವರ್ಷಗಳ ಸಾರ್ಥಕ ಜೀವನ ನಡೆಸಿ ಸಾಮಾನ್ಯ ಶಕೆ ಐನೂರ ಐವತ್ತೈದರಲ್ಲಿ ತೀರಿಕೊಂಡು ಅಂತ ಸದ್ಯಕ್ಕೆ ನಂಬಲಾಗಿದೆ. ಇಸ್ಲಾಂ ಇತಿಹಾಸಕಾರ ಆಲ್ಬೆರೂನಿ ತನ್ನ ಕೃತಿಗಳಲ್ಲಿ ಈ ಕಾಲದಲ್ಲಿ ಇಬ್ಬರು ಆರ್ಯಭಟರು ಇದ್ದರು ಅಂತ ಹೇಳಿ ಗೊಂದಲವನ್ನ ಉಂಟು ಮಾಡಿದ್ದ. ಆದರೆ ನಂತರ ಕಾಲದ ಮುಂದುವರೆದ ಸಂಶೋಧನೆಗಳಿಂದ ಆ ಕಾಲದಲ್ಲಿ ಒಬ್ಬನೇ ಆರ್ಯಭಟ ಇದ್ದ ಅನ್ನೋದು ಈಗ ನಮಗೆ ಸ್ಪಷ್ಟವಾಗಿ ಖಚಿತವಾಗಿದೆ. ಆರ್ಯಭಟ ತನ್ನ ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ಆರ್ಯಭಟೀಯ ಕೃತಿಯ ರಚನೆಯನ್ನ ಮುಗಿಸಿದ. ಗಣಿತ ಹಾಗೂ ಖಗೋಳ ವಿಜ್ಞಾನದಲ್ಲಿ ಆರ್ಯಭಟನ ಕೊಡುಗೆಗಳು ಭಾರತವನ್ನು ದಾಟಿ ಅರಬ್ ಮತ್ತು ಯುರೋಪಿನ ವಿದ್ವಾಂಸರಲ್ಲಿ ಹೊಸ ಬೆಳಕಿನತ್ರ ಒಯ್ದಿತು. ಆರ್ಯಭಟ ರಚನೆ ಮಾಡಿರ್ತಕ್ಕಂಥ ಆರ್ಯಭಟೀಯದಲ್ಲಿ ಒಟ್ಟು ನೂರ ಎಂಟು ಶ್ಲೋಕಗಳಿವೆ. ಇವು ಗೀತಿಕಾಪಾದ, ಗಣಿತಪಾದ, ಕಾಲಕ್ರಿಯಾಪಾದ, ಗೋಳಪಾದ ಅಂತಕ್ಕಂಥ ನಾಲ್ಕು ಭಾಗಗಳಲ್ಲಿ ಹಂಚೋಗಿದ್ದಾವೆ. ಗಣಿತ ವಿಭಾಗದಲ್ಲಿ ಮೂವತ್ತ್ಮೂರು ಶ್ಲೋಕಗಳಿದ್ದು ಇವುಗಳಲ್ಲಿ ಅರವತ್ತಾರು ಗಣಿತದ ನಿಯಮಗಳಿವೆ. ಇವುಗಳಿಗೆ ಸಾಧನೆಯನ್ನ ಆರ್ಯಭಟ ನೀಡಿಲ್ಲ. ಇಪ್ಪತ್ತೈದು ಶ್ಲೋಕಗಳಲ್ಲಿ ಗ್ರಹ, ತಾರೆ ಮುಂತಾದಂತಹ ಆಕಾಶಕಾಯಗಳ ಚಲನೆಯ ಬಗ್ಗೆ ವಿವರಣೆಯನ್ನು ಆರ್ಯಭಟ ನೀಡಿದ್ದಾರೆ. ಐವತ್ತು ಶ್ಲೋಕಗಳಲ್ಲಿ ಗ್ರಹ ಮತ್ತು ಗ್ರಹಣಗಳ ಬಗ್ಗೆ ವೈಜ್ಞಾನಿಕ ವಿವರಣೆಗಳು ಕೂಡ ಕೊಟ್ಟಿದ್ದಾರೆ. ಆರ್ಯಭಟೀಯದ ಗಣಿತ ವಿಭಾಗದಲ್ಲಿ ಬೀಜಗಣಿತ ಅಂದ್ರೆ ಆಲ್ಜಿಬ್ರಾ, ರೇಖಾಗಣಿತ ಅಂದ್ರೆ ಜಾಮಿಟ್ರಿ, ತ್ರಿಕೋನಮಿತಿ ಅಂದ್ರೆ ಟ್ರಿಗ್ನೋಮೆಟ್ರಿ, ಹಾಗೆ ಗೋಳೀಯ ತ್ರಿಕೋನಮಿತಿ ಅಂದ್ರೆ ಸ್ಪೆರಿಕಲ್ ಟ್ರಿಗ್ನೋಮೆಟ್ರಿ, ಘಾತ ಅಂದ್ರೆ ಪವರ್ಸ್ ಮತ್ತೆ ಘಾತ ಶ್ರೇಣಿಗಳ ಕೂಡ ಚರ್ಚೆ ಮಾಡಿದ್ದಾರೆ. ಆರ್ಯಭಟ ದಶಮಾಂಶ ಪದ್ಧತಿಯನ್ನ ಅಂದ್ರೆ ಡೆಸಿಮಲ್ ಸಿಸ್ಟಮ್ನ ಬಹಳ ವ್ಯಾಪಕವಾಗಿ ಬಳಸಿದಂಥವರಲ್ಲಿ ಮೊದಲಿಗ. ಸಂಖ್ಯೆಗಳನ್ನು ಬರಿಬೇಕಾದ್ರೆ ಸೊನ್ನೆಯ ಸ್ಥಾನ ಹೇಗಿರಬೇಕು ಅಂತಕ್ಕಂಥದ್ದು ಆರ್ಯಭಟನಿಂದ ಹೆಚ್ಚು ಸ್ಪಷ್ಟಗೊಂಡಿತು. ಇದರಿಂದ ಗಣಿತ ಕ್ರಾಂತಿಕಾರಕ ಮಾರ್ಗವನ್ನು ತುಳಿದು ಆವರಿಗೆ ಬಹಳ ಕಠಿಣ ಅಥವಾ ಅಸಾಧ್ಯ ಅಂತ ಭಾವಿತವಾಗಿದ್ದಂಥ ಭಾವಿಸಲಾಗಿದ್ದಂಥ ಪರಿಗಣಿತವಾಗಿದ್ದಂಥ ಗಣಿತದ ಅಭಿಕರ್ಮಗಳನ್ನ ಅಂದರೆ ಆಪರೇಷನ್ಸ್ನ ಅರಿವಿಗೆ ಬರುವಂತೆ ಸರಳವು ಮತ್ತು ಸುಲಲಿತವಾಗಿ ಮಾಡ್ತು.
ಆರ್ಯಭಟ ಗ್ರಹಗಳ ಚಲನೆ ಅಧ್ಯಯನಕ್ಕೆ ಕುಕ್ಕುಟ ಅಂತಕ್ಕಂಥ ಒಂದು ವಿಧಾನವನ್ನ ಪರಿಚಯ ಮಾಡ್ದ. ಪೈ ಮೌಲ್ಯವನ್ನ ಆರ್ಯಭಟ ಮೂರು ಪಾಯಿಂಟ್ ಒಂದು ನಾಲ್ಕು ಒಂದು ಐದು ಒಂಬತ್ತೆರಡು ಆರು ಐದು ಅಂತ ತೀರ್ಮಾನ ಮಾಡ್ದ. ಪೂರ್ಣಾಂಕಗಳು ಅಂದ್ರೆ ಇಂಟೀಜರ್ಸು, ಅವುಗಳ ವರ್ಗಗಳ ಅಂದ್ರೆ ಸ್ಕ್ವೇರ್ಸು, ಘನಗಳ ಅಂದ್ರೆ ಕ್ಯೂಬ್ಸು ಮೊತ್ತ ನಿರ್ಧರಿಸ್ತಕ್ಕಂಥ ಸೂತ್ರವನ್ನು ಕೂಡ ಆರ್ಯಭಟ ನೀಡಿದ್ದಾರೆ. ತ್ರಿಕೋನ ಹಾಗೂ ವೃತ್ತಗಳ ವಿಸ್ತೀರ್ಣವನ್ನ ಆರ್ಯಭಟ ಸರಿಯಾಗಿಯೇ ನಿರ್ಧಾರ ಮಾಡ್ತಾನೆ. ಆರ್ಯಭಟ ಪಿರಮಿಡ್ ಮತ್ತು ಗೋಳಗಳ ವಿಸ್ತೀರ್ಣ ಪಡೆಯೋದ್ರಲ್ಲಿ ಅಂತಹ ಯಶಸ್ಸನ್ನ ಕಂಡಿಲ್ಲ. ಆರ್ಯಭಟ ಭೂಮಿಯ ಪರಿಧಿಯನ್ನ ಅಂದ್ರೆ ಸರ್ಕಂಫರೆನ್ಸ್ನ ನಾಲ್ಕು ಸಾವಿರದ ಒಂಬೈನೂರ ಅರವತ್ತು ಯೋಜನೆಗಳು ಅಂತ, ಹಾಗೆ ಭೂಮಿಯ ವ್ಯಾಸವನ್ನ ಡಯಾಮೀಟರ್ನ ಆರುನೂರ ಐವತ್ತೆಂಟು ಪಾಯಿಂಟ್ ಏಳು ಒಂದು ಒಂಬತ್ತು ಯೋಜನೆಗಳಂತ ನಿರ್ಧಾರ ಮಾಡಿದ್ದಾನೆ. ಆಧುನಿಕ ಅಳತೆಗಳಿಂದ ಭೂಮಿಯ ಪರಿಧಿ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ಮೂರು ಕಿಲೋಮೀಟರ್ ಅಂತ ಗೊತ್ತಾಗಿದೆ. ಆದರೆ ಆರ್ಯಭಟನ ಲೆಕ್ಕಾಚಾರಗಳಲ್ಲಿ ಅದು ಮೂವತ್ತೊಂಬತ್ತು ಸಾವಿರದ ಏಳುನೂರ ಮೂವತ್ತಾರು ಕಿಲೋಮೀಟರ್ ಆಗುತ್ತೆ. ಭೂಮಿ ತನ್ನ ಅಕ್ಷದ ಮೇಲೆ ತಾನು ಆವರ್ತ ಆವರ್ತನೆ ಮಾಡ್ತಾ ಸೂರ್ಯನ ಸುತ್ತಲೂ ಪರಿಭ್ರಮಣೆ ಮಾಡ್ತಾ ಇರೋದ್ರಿಂದ ಆಕಾಶದಲ್ಲಿ ಇರ್ತಕ್ಕಂಥ ಕಾಯಗಳು ಚಲಿಸಿದಂತೆ ಪಾಸಾಗುತ್ತೆ ಅಂತ ಆರ್ಯಭಟ ವಿವರಣೆ ನೀಡಿದ್ದಾನೆ. ಆದರೆ ಆರ್ಯಭಟನ ನಂತರ ಬಂದಂಥ ಉಳಿದವರು ಭೂಮಿ ಸ್ಥಿರವಾಗಿದೆ ಅಂತಲೂ ಆರ್ಯಭಟ ಹೇಳಿದ್ದು ತಪ್ಪು ಅಂತಲೂ ತಿಳ್ಕೊಂಡು ಆತನ ಕೃತಿಗಳನ್ನ ಹೇಳಿಕೆಗಳನ್ನ ತಿದ್ದುಪಡಿ ಮಾಡಿದರು. ಹಾಗಾಗಿದೆ ಹೋಗಿದ್ರೆ ಸೂರ್ಯ ಕೇಂದ್ರಿತ ಸಿದ್ಧಾಂತ ನೀಡಿದ ಕೀರ್ತಿ ಭಾರತೀಯರಿಗೆ ಸಲ್ತಾ ಇತ್ತು ಅಂತ ನಾವು ದೃಢವಾಗಿ ಹೇಳಬಹುದು. ಆರ್ಯಭಟ ಭೂಮಿಯ ಸೂರ್ಯನನ್ನು ಸುತ್ತಕ್ಕಂಥ ಅವಧಿಯ ಆಧಾರದ ಮೇಲೆ ಉಳಿದ ಗ್ರಹಗಳ ಸೌರ ಪರಿಭ್ರಮಣ ಅವಧಿಯನ್ನ ಲೆಕ್ಕ ಮಾಡಿದ್ದ. ಭೂಮಿ ಮತ್ತು ಚಂದ್ರರಿಗೆ ಸ್ವಂತ ಬೆಳಕು ಇಲ್ಲ, ಅವು ಸೂರ್ಯನ ಬೆಳಕನ್ನ ಪ್ರತಿಫಲನೆ ಮಾಡ್ತೇವೆ ಅಂತ ಕೂಡ ಆರ್ಯಭಟ ಹೇಳಿದಂತ ಮೊದಲಿಗ. ಗ್ರಹಗಳು ಸೂರ್ಯನನ್ನು ಸುತ್ತಕ್ಕಂಥ ಪಥ ಅಥವಾ ಕಕ್ಷೆ ದೀರ್ಘವಾದ ವೃತ್ತ, ಸೂರ್ಯ ಚಂದ್ರ ಭೂಮಿಗಳ ನೆರಳು ಬೆಳಕುಗಳೇ ಗ್ರಹಣಗಳು ಅಂತ ಸೂಚಿಸ್ತಕ್ಕಂಥ ಕ್ರಾಂತಿಕಾರಿ ಚಿಂತಕ ಆರ್ಯಭಟ. ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿವಸ ಆರು ಗಂಟೆ ಹನ್ನೆರಡು ನಿಮಿಷಗಳು ಅಂತ ಆರ್ಯಭಟ ತೀರ್ಮಾನ ಮಾಡಿದ್ದ. ಆಧುನಿಕವಾಗಿ ಈಗ ಇದನ್ನು ನಾವು ಮುನ್ನೂರ ಅರವತ್ತೈದು ದಿನ ಐದು ಗಂಟೆಗಳಿಗಿಂತ ಸ್ವಲ್ಪ ಕಡಿಮೆ ಅವಧಿ ಅಂತ ನಿರ್ಧಾರ ಮಾಡಿದೆ. ಇಂತಹ ಮಹಾ ದಾರ್ಶನಿಕ ವಿಜ್ಞಾನಿಯ ನೆನಪು ಹಾಗೂ ಗೌರವಾರ್ಥವಾಗಿ ಭಾರತ ತನ್ನ ಮೊದಲ ಕೃತಕ ಉಪಗ್ರಹವನ್ನ ಆರ್ಯಭಟ ಅಂತ ಹೆಸರು ಮಾ ಹೆಸರಿಟ್ಟು ಕರೆದಿದೆ. ಸಾಂಪ್ರದಾಯಿಕವಾದ ಪೌರಾಣಿಕ ಕಾಲ್ಪನಿಕ ಸಂಗತಿಗಳನ್ನು ತಿರಸ್ಕರಿಸಿದ ಆರ್ಯಭಟನ ವೈಜ್ಞಾನಿಕ ದೃಷ್ಟಿ, ಗಣಿತದ ಬಳಕೆ, ದಿಟ್ಟ ನಿಲುವುಗಳು ನಮಗೆ ಹೆಮ್ಮೆ ತರ್ತವೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಈ ಹೆಮ್ಮೆಯ ಹಿಂದೆಯೇ ನಮಗೆ ವಿಷಾದ ಕೂಡ ಮೂಡ್ತದೆ. ಆರ್ಯಭಟನ ವೈಜ್ಞಾನಿಕ ದೃಷ್ಟಿಕೋನ ಹಲವು ಕೌಲುಗಳಾಗಿ ಮುಂದುವರಿದು ಭಾರತ ಮುಂದುವರಿಯುವ ಬದಲು ಆತನ ದಿಟ್ಟ ವೈಜ್ಞಾನಿಕ ಹೇಳಿಕೆಗಳನ್ನು ಸ್ವತಂತ್ರವಾಗಿ ಪರೀಕ್ಷಿಸುವ ಬದಲು ನಂತರ ಬಂದಂಥವರು ಪೌರಾಣಿಕ ಮತ್ತು ಧಾರ್ಮಿಕ ನಂಬಿಕೆಗಳಿಗೆ ಒತ್ತು ನೀಡಿ ಹಿಂದಕ್ಕೆ ಸಾಗಿದ್ದು ನಮ್ಮಲ್ಲಿ ವಿಷಾದವನ್ನ ಮೂಡಿಸ್ತದೆ. ಧರ್ಮ ಮತ್ತು ನಂಬಿಕೆಗಳು ಯಾವಾಗಲೂ ಇರೋದನ್ನ ಒಪ್ಪುವಂತೆ ಮಾಡ್ತವೆ. ಅವುಗಳನ್ನು ಮೀರ್ತಕ್ಕಂಥ ದಿಟ್ಟತನ ಇಂದಿಗಾದರೂ ಭಾರತೀಯರಲ್ಲಿ ಹರಡಲಿ ಅಂತ ನಾವು ಆಶಿಸೋಣ. ವಂದನೆಗಳೊಂದಿಗೆ.